ನಮಸ್ತೆ ಫ್ರೆಂಡ್ಸ್, DE Kids ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ daksh. ಇವತ್ತಿನ ವಿಡಿಯೋದಲ್ಲಿ ನಾವು ಶ್ರೀರಾಮನ ಒಂದು ಶ್ಲೋಕ ಹಾಗೂ ಅದರ ಅರ್ಥವನ್ನು ತಿಳ್ಕೊಳ್ಳೋಣ. ಈ ಶ್ಲೋಕವನ್ನು ನೀವು ನಿತ್ಯ ಪಠಿಸುವುದರಿಂದ ಶ್ರೀರಾಮನ ಎಲ್ಲ ಒಳ್ಳೆಯ ಗುಣಗಳು ನಿಮ್ಮಲ್ಲಿ ಬೆಳೆಯುತ್ತವೆ. ಫ್ರೆಂಡ್ಸ್, ನೀವು ಈ ಶ್ಲೋಕದಿಂದ ಶ್ರೀರಾಮನ ಏಳು ಮುಖಗಳನ್ನು ನೋಡ್ಬೋದು, ಅಂದರೆ ಏಳು ಹೆಸರುಗಳನ್ನು ತಿಳ್ಕೊಬೋದು. ಬನ್ನಿ ಈಗ ಶುರು ಮಾಡೋಣವಾ? ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಬನ್ನಿ ಈಗ ಈ ಶ್ಲೋಕದ ಅರ್ಥವನ್ನು ತಿಳ್ಕೊಳ್ಳೋಣ. ramaaya ಅಂದ್ರೆ ಮಹಾತ್ಮ, ರಾಮಭದ್ರಾಯ ಅಂದ್ರೆ ದಶರಥನು ರಾಮನನ್ನು ತುಂಬಾ ವಾತ್ಸಲ್ಯದಿಂದ ರಾಮಭದ್ರ ಎಂದು ಕರೆಯುತ್ತಿದ್ದನು. ರಾಮಚಂದ್ರ ಅಂದ್ರೆ ಋಷಿಮುನಿಗಳು, ಸಾಧು ಸಂತರುಗಳು ರಾಮನನ್ನು ರಾಮಚಂದ್ರ ಎಂದು ಕರೆಯುತ್ತಿದ್ದರು. ವೇದಸೆ ಅಂದ್ರೆ ರಾಮನು ಸೃಷ್ಟಿಕರ್ತಕನಾದ ಬ್ರಹ್ಮನಂತೆಯೇ ಎಂದು ಬ್ರಾಹ್ಮಣೋತ್ತಮರು ಹೀಗೆ ಕರೆಯುತ್ತಿದ್ದರು. ರಘುನಾಥಾಯ ಅಂದ್ರೆ ರಘುವಂಶದ ಒಡೆಯ. ಇತರ ರಾಜ್ಯಗಳ ನಾಯಕರು ಇವನನ್ನು ರಘುನಾಥಾಯ ಎಂದು ಕರೆಯುತ್ತಿದ್ದರು. ನಾಥಾಯ ಅಂದ್ರೆ ಏನಪ್ಪಾ? ನಾಥಾಯ ಅಂದ್ರೆ ರಾಜ. ಅಯೋಧ್ಯೆಯ ಜನರು ತಮ್ಮ ರಾಜನನ್ನು ನಾಥಾಯ ಎಂದು ಕರೆಯುತ್ತಿದ್ದರು. ಸೀತಾಯ ಪತಯೇ ಅಂದರೆ ಸೀತೆಯ ಪತಿ. ಸೀತೆಯ ಗೆಳತಿಯರು ರಾಮನನ್ನು ಕಂಡಾಗ ಸೀತಾಯ ಪತಯೇ ಎಂದು ಕರೆಯುತ್ತಿದ್ದರು. ಈ ರೀತಿ ಎಲ್ಲರಿಂದ ಮೆಚ್ಚುಗೆಯನ್ನು ಪಡೆದಿರುವಂತಹ ಈ ನನ್ನ ರಾಮನಿಗೆ ನನ್ನ ನಮಸ್ಕಾರಗಳು. ನಿಮಗೆ ಈ ಶ್ಲೋಕ ಇಷ್ಟ ಆಯ್ತಾ? ನೀವು ಇನ್ನಷ್ಟು slokagalu ಹಾಗೂ ಅದರ ಅರ್ಥವನ್ನು ತಿಳ್ಕೊಬೇಕಾ? ಹಾಗಾದರೆ ನೀವೇನು ಮಾಡ್ಬೇಕು ಹೇಳಿ? ಕರೆಕ್ಟ್, ನೀವು ನನ್ನ DE Kids ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು. Thank you for watching. Don't forget to subscribe. Your loving Daksh.